ಆಫ್ ಕೊಟ್ಟಿವಿ.
ಅಲ್ಲ, ಸರ್ಕಾರ ರೂಲ್ಸ್ ಒಳಗೆ ಐತೇನ್ರಿ ಅದು?
ಅದ ರೀ.
ಅಲ್ಲ ಕೇಳ್ರಿ ಒಂದ್ ನಿಮಿಷ.
ಅದು ಕೊಡಕ್ ಆಗಂಗಿಲ್ಲ ಅಂತಲ್ರಿ. ನೀವು ಕೊಟ್ಟರೆ ಸರ್ಕಾರ ನಿಯಮಾವಳಿ ಹೆಂಗ್ ಹೇಳ್ತಾವ?
ಸರ, ಸರ್ಕಾರಿ ನಿಯಮಾವಳಿ ವಾರಕ್ಕೊಂದು ಕೊಡ್ಬೇಕಂತದ ರೀ.
ಹಾ, ಮತ್ ನೀವೇ ನಿಮ್ದೇ ರೂಲ್ಸ್ ಮಾಡಿರಲ್ಲ ಮತ್ತೆ ಇಲ್ಲಿ ಇಲ್ಲಿ ಎರಡು ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಕೊಟ್ರಲ್ಲ ಸರ್, ಇದು ಅಪರಾಧನೋ ಸರಿನೋ?
ಎಲ್ರಿ ಸರ? ಸಿಬ್ಬಂದಿ ತಡ್ರಿ
ನೀವು CM ಓದಿರಿ.
ಅಲ್ಲ, ಒಂದ್ ನಿಮಿಷ, ಅವ್ರ
ಸರ,
ಹಾ
ಒಂದ್ ನಿಮಿಷ. ನನಗೂ ಏನಾಗಿದೆ ಅಂದ್ರೆ, ಈಗ ನಡು ನಮ್ಮ ಡಾಕ್ಟರ್ಗಳನ್ನಷ್ಟೇ ಟ್ರಾನ್ಸ್ಫರ್ ಮಾಡಲಿಲ್ಲ, ನಮ್ಮ ನರ್ಸಿಂಗ್ ಆಫೀಸರ್ಸು ಇಲ್ಲಿ ಎಷ್ಟಪ್ಪ 5 ಜನನ?
5 ಜನ ಟ್ರಾನ್ಸ್ಫರ್ ಆಗಿ ಹೋದ್ರಿ, 3 ಜನ ರಿಟೈರ್ಡ್ ಆಗಿದ್ರು, 8 ಜನ ಕಡಿಮೆ ಅದಾರ ಒಮ್ಮೆ.
5 ಜನ, 5 ಜನ ಆದಾಗ 8 ಜನ ಏಕಾಏಕಿ ಕಡಿಮೆ ಆದಾಗ ಕೆಲವೊಬ್ರಿಗೆ ಆ ಟೈಮ್ನಾಗ ಈಗ ಸ್ವಲ್ಪ ಕೊರತೆ ಇದೆ. ಏನ್ರಿ?
ಕೊರತೆ ಇದ್ದಾಗ DF ಕೊಟ್ರ ಸರ್, ಕೊರತೆ ಇದ್ದಾಗ DF ಕೊಡ್ಬೇಕು, ಇಲ್ಲಾರ್ದಾಗ ಕೊಡ್ಬೇಕ್ರಿ.
ಅಲ್ಲ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ಈಗ
ಹಾ,
ಸರ, ಕೊರತೆ
ಅವಾಗ ಕೊಟ್ಟಿಲ್ಲ, ಕೊರತೆ ಇದ್ದಾಗ ಕೊಟ್ಟಿಲ್ಲ,
ಕೊರತೆ ಇದ್ದಾಗ ಅವ್ರು ಕಂಟಿನ್ಯೂ ಮಾಡ್ಬೇಕಲ್ಲ.
ಅವಾಗ ಕೊಟ್ಟಿಲ್ಲ, ಕೊರತೆ ಇದ್ದಾಗ ಕೊಟ್ಟಿಲ್ಲ.
ಹೌದಾ? ಕೆಲವೊಬ್ರಿಗೆ ಕೊಟ್ಟಿಲ್ಲ.
ಹಾ, ಕಂಟಿನ್ಯೂಷನ್ ಲೆಟರ್ ಬರ್ದಿರಿ ಅಂತ ಹೇಳಿದ್ರಲ್ಲ ಸರ್, ಅದೊಂದು ಯಾವಾಗ ಬರ್ದಿರಿ ಸರ್ ಇದನ್ನ?
ಹಾ, ಇದು ಜುಲೈದಾಗ ಬರ್ದಿದ್ದಿದೆ. ಇನ್ನೂ ಲೆಟರ್ಗಳಿದ್ರೆ ಅವ್ರು ನಮ್ಮ ಕೇಸ್ ವರ್ಕರ್ ಹತ್ರ ಇರ್ಬೋದು, ನೋಡ್ತೀನಿ.
ಸರ್, ನಿಮ್ಮ ಆಸ್ಪತ್ರೆಗೆ ಸಾರ್ವಜನಿಕರು ಬರಬೇಕು ಬರಬಾರ್ದು?
ಇದು ಜುಲೈದಾಗ ಬರ್ದಿರಿ
ಬರಬೇಕು, ಇದು ಸಾರ್ವಜನಿಕ ಆಸ್ಪತ್ರೆ.
ಹಾಗಾದ್ರೆ ವೈದ್ಯರ ಕೊರತೆ ತಾವಾಗಿ ಹೇಳ್ತಾ ಇದ್ದೀರಿ. ಹಾಗಾದ್ರೆ ಇಲ್ಲಿ
ನೋಡಿ, ಅದು ಒಂದ್ ನಿಮಿಷ, ಸರ್ಕಾರ ತೆಗೆದುಕೊಂಡಂತ ನಿರ್ಧಾರ ಟ್ರಾನ್ಸ್ಫರ್ ಮಾಡ್ಬೇಕಾ? ಟ್ರಾನ್ಸ್ಫರ್ ಮಾಡಿದ್ದು ಸರ್ಕಾರ, ನಾನಲ್ಲ, ವೈಯಕ್ತಿಕವಾಗಿ ನಾನಲ್ಲ.
ನೀವು
ಕೇಳಿ, ಸರ್ಕಾರ ಟ್ರಾನ್ಸ್ಫರ್ ಮಾಡಿದ ಮೇಲೆ ಅವರು ಅಲ್ಲಿ ಹೋಗಿದ್ದಾರೆ, ಹೌದಾ? ಹೋಗಿ ಅವರು ಅಲ್ಲಿ ಕೆಲವು ಅಲ್ಲಿ ಹೋಗಿ ಜಾಯ್ನ್ ಆಗ್ಯಾರ, ಅಲ್ಲಿ ಅವ್ರು ಇಲ್ಲಿ ಬಂದು ಜಾಯ್ನ್ ಆಗ್ಯಾರ. ಆದ್ರೆ ಮುಂದೆ ಅನಧಿಕೃತ ಗೈರು ಹಾಜರಾಗ್ಯಾರ.
ವೈದ್ಯ
ಸರ್.
ಏನ್ರಿ ಕೇಳ್ರಿ, ಅನಧಿಕೃತ.
ಸರ್ಕಾರ ನಿಯಮಾವಳಿ ಪ್ರಕಾರ ಟ್ರಾನ್ಸ್ಫರ್ ಮಾಡ್ತದೆ ಸರ್.
ಹೌದು.
ಬಟ್ ಜಮಖಂಡಿ ಸಾರ್ವಜನಿಕ ಆಸ್ಪತ್ರೆಯ ನಾಡಿಮಿಡಿ ತಮ್ಗೆ ಗೊತ್ತದ. ಇಲ್ಲಿ ಎಷ್ಟು ಜನ ಡಾಕ್ಟರ್ ಅವಶ್ಯಕತೆ ಐತಿ, ಎಷ್ಟು ಜನ ಸಿಬ್ಬಂದಿ ಅವಶ್ಯಕತೆ ಐತಿ, ಅವ್ರನ್ನ ಹೊಳ್ಳಿ ತರಾಕ ಅಥವಾ ಮರು ನೇಮಕ ಮಾಡಕ್ ತಾವೇನು ಪ್ರಯತ್ನ ಮಾಡಿದ್ರಿ ಸರ್ CM ಆಗಿ?
ಹ್ಮ್ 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 letter ಬರ್ತೀವಲ್ರಿ ಅವ್ರಿಗೆ.
ಎಲ್ಲಿ ತೋರಿಸ್ರಿ ಸರ್ ಅವ?
ಹೇಳಿ ನೋಡಿ ನೋಡಿ, ಬರ್ರಿ ಇವ್ರೆ, ಬರ್ರಿ, ತೋರಿಸ್ ಬರ್ರಿ ಅವ್ರು ಎಷ್ಟು ಸಾರಿ ಅಧಿಕೃತ ಇದ್ದಾರೆ.
ಒಂದು ಸಾಕು ಕಟ್ ಮಾಡಿ ಕಟ್ ಮಾಡಿ.
ಜನರಲ್ ಸರ್ಜನ್ ಒಬ್ರು, ಎಲುಬು ಕೀಲು ತಜ್ಞರು ಬಂದಿಲ್ಲ, ಅಂದ್ರೆ ಜಾಯಿನ್ ಆಗಿದ್ದಾರೆ ಬಟ್ ಬಂದಿಲ್ಲ, ಅವರು ಜಾಯಿನ್ ಆಗಿ ಹೋಗ್ಯಾರ.
ಹ್ಮ್ ಹ್ಮ್ ಅದ ನಿಮ್ ಲೆಕ್ಕಕ್ಕೆ ಇಬ್ರು ಆದ್ರಿ ಈಗ.
ಹಾ, ಅರವಳಿಕೆ ತಜ್ಞರು 4 ಜನ ಇದ್ದಾರೆ.
ಅದಾರಿ ಅವರು ಆನ್ ಡ್ಯೂಟಿ
4 ಜನ ಅದಾರ್ರಿ ಇವ್ರು
ಅದಾರ
ಮ್ಯಾಗ ಅದಾರಿ.
ಆನ್ ಡ್ಯೂಟಿ ಮೇಲೆ ಅದಾರ ಸರ್.
ಅಲ್ಲ, ಆನ್ ಡ್ಯೂಟಿ ಮೇಲೆ ಇರಲ್ಲ, ಅರೌಂಡ್ the clock ಇರ್ತಾರೆ, ಅರೌಂಡ್ the clock 4.
ಹ್ಮ್, ಅದೇ ಒಟ್ಟು ಒಟ್ಟು ಬರ್ತಾರ, ಕಾರ್ಯನಿರ್ವಹಿಸ್ತಾರ ಅವ್ರು.
ಹಾ, ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾರೆ.
ಹಾ,
ಸ್ತ್ರೀರೋಗ ತಜ್ಞರು ಈಗ ಸದ್ಯ ಒಬ್ರು ಅದಾರ, ದಳವಾಯಿ ಅವರು.
ಯಾರ್ರಿ ಅವರು? ಅವರು ರಾಜೀನಾಮೆ ಕೊಡ್ತಾರ ಅನ್ನೋ ಊಹಾಪೋಹ ಐತ್ರಿ ನಮ್ಗೆ.
ಅವ್ರ ವೈಯಕ್ತಿಕ ಸರ, ನಾನೇನ್ ಮಾಡಕ್ಕೆ
ಅದೇ ರೀ, ಯಾಕಂತ ಇವೆಲ್ಲ ಯಾಕಾಗತ್ತಾವ ಅಂತ ಅವ್ರು ರಾಜೀನಾಮೆ ಕೊಡ್ತಾರ ಅನ್ನೋ ಊಹಾಪೋಹ ಐತಿ.
ಹೇಳಿ, ಅದು ಹೇಳಿ, ನಮಗೂ ಹೇಳಿ ಯಾಕೆ.
ಹ್ಮ್, ನೀವ್ ಹೇಳ್ಬೇಕು ಸರ, ನಾವೆಲ್ಲ ಡಾಕ್ಟರ್ ದವಾಖಾನೆ ಹೆಡ್ ನಾವಲ್ರಿ.
ಈಗ ನೋಡಿ, ಈಗ ಒಂದ್ ಎಕ್ಸಾಂಪಲ್, ಈಗ ನಮ್ಮ ಇವರು ರಾಜೀನಾಮೆ ಕೊಟ್ರು, ಯಾರು ಹೇಳಿ, ಶ್ವೇತಾ ಯಂಕಂಚಿ ಅವರು.
ಯಾರ್ರಿ? ಹಾ
ಹಾ ಹ್ಮ್ ಹ್ಮ್
ದಾನಿಗೆರೆ
ಹಾ,
ಅವ್ರು ಯಾಕೆ ಕೊಟ್ರು ಅಂತೇಳಿ ಅವತ್ತು ಏನೇನಾಯ್ತು ಘಟನೆ, ಅವರು ಹೇಳಿ. ಈಗ ಒಬ್ಬರು ರಾಜೀನಾಮೆ ಕೊಟ್ರ ಅಂತಂದ್ರ ಅವ್ರನ್ನ ಹೆಂಗ್ ಕೇಳಕ್ಕಾಗತ್ತೆ?
ಅವರು ಯಾಕೆ ರಾಜೀನಾಮೆ
ಅವ್ರ ವೈಯಕ್ತಿಕ ವಿಷಯ, ವೈಯಕ್ತಿಕ ವಿಷಯ ಅದು.
ಈಗ
ಇಲ್ಲ, ನೀವು ಯಾಕೆ ಡೈವರ್ಟ್ ಮಾಡ್ತೀರಿ?
ಏನ್ ಡೈವರ್ಟ್ ಮಾಡಿ ಅಲ್ಲ, ರಾಜೀನಾಮೆ ಕೊಡೋದು ವೈಯಕ್ತಿಕ.
ನೀವು ತಡ್ರಿ, ಅವ್ರು
ಸರ್.
ಅಲ್ಲ
ಶ್ವೇತಾ
ಹೇಳಿ, ಏನ್ ಹರಾಸ್ಮೆಂಟ್ ಕೊಟ್ಟು ಹೇಳ್ರಿ ನೀ.
ಹರಾಸ್ಮೆಂಟ್ ಇರ್ಲಾರ್ದ ಯಾಕೆ ರಾಜೀನಾಮೆ ಕೊಡ್ತಾರ್ರಿ? ಅದ ಏನಂತ ಹೇಳ್ರಿ, ನೀವೇ ಹೇಳ್ಬೇಕು ಅದನ್ನ.
ಅಲ್ಲ, ನಾ ಅವ್ರು ಹೇಳ್ಬೇಕು
ಸಾರ್ವಜನಿಕ ಹರಾಸ್ಮೆಂಟ್ ಐತೋ, ಏನ್ ಪತ್ರಕರ್ತರ ಹರಾಸ್ಮೆಂಟ್ ಐತೋ, ಏನ್ CM ಅವ್ರ ಹರಾಸ್ಮೆಂಟ್ ಐತೋ, ಏನ್ ಸಿಬ್ಬಂದಿ ಹರಾಸ್ಮೆಂಟ್ ಐತೋ, ಏನೈತ್ರಿ ದವಾಖಾನ್ಯಾಗ? ಇಷ್ಟು ದಿವಸ ಇರ್ಲಾರ್ದ ಸಮಸ್ಯೆ ಈಗ ಯಾಕೆ ಉದ್ಭವ ಸರ್? ಇಲ್ಲಿದ್ದು ಒಂದು 45 ವರ್ಷದಿಂದ ದವಾಖಾನೆ ನೋಡ್ಕೊತ ಬಂದಿ ನಾವು. ಈ ತರ ಯಾವುದೂ ಆಗಿಲ್ಲ. ರಾಜೀನಾಮೆ ಕೊಟ್ಟು ಹೋಗೋದು, ಜಾಯ್ನ್ ಆಗಿ ನೌಕರಿ ಬಿಟ್ಟು ಹೋಗೋದು, ಆಮೇಲೆ ಈ ನರ್ಸ್ಗಳಿಗೆಲ್ಲ ಕಿರುಕುಳ ಕೊಡೋದು, ಇದು ಯಾವ ಆಗಿಲ್ಲ ಘಟನೆ.
ನೋಡಿ ನೋಡಿ ಇವ್ರ ಒಂದ್ ನಿಮಿಷ, ಇವರು ನಾವು
ಈಗ ಯಾಕೆ ಆಗತ್ತ ಅಂತ?
ಅಲ್ಲಿ 10 ಜನ ಸ್ಟಾಫ್ ಇದ್ರು. ಆ 10 ಜನ ಸ್ಟಾಫ್ದವರು ಎಲ್ಲ ರಾಜೀನಾಮೆ ಕೊಟ್ಟರು. ನೀವು ಕಿರುಕುಳದಿಂದ ಯಾರು ಕಿರುಕುಳದಿಂದ ಬೇಸತ್ತಾರೋ ಅಂತ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೇನು ಹೇಳ್ತಾ ಇದ್ದೀರಿ?
ಅದು ಸುಳ್ಳು. ಅವ್ರದ್ದು ಏನು ಒಂದು ವರ್ಷದ ಅವಧಿ ಮುಗಿದ ಮೇಲೆ ಅವ್ರದ್ದು ಕಂಟಿನ್ಯೂಷನ್ ಆಗ್ಬೇಕಾಗಿತ್ತು. ಕಂಟಿನ್ಯೂಷನ್ ಆಗದೇನೆ ಅವ್ರಿಗೆ ಸ್ಯಾಲ್ರಿ ಕ್ರೆಡಿಟ್ ಮಾಡಕ್ಕೆ ಬರಂಗಿಲ್ಲ. ಆ ವಿಷಯವನ್ನು ನಾವು ಪತ್ರ ಮುಖೇನ ಮತ್ತು ಸಾಕಷ್ಟು ಒಂದು 3-4 ಸಾರಿ ಏನ್ರಿ ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತೊಗೊಂಬಂದೀವಿ ಏನ್ರಿ. ನಿನ್ನೆ ಕೂಡ, ಇವತ್ತು ಬೆಳಿಗ್ಗೆ ಕೂಡ ಏನ್ರಿ ಫೋನ್ ಮಾಡಿ ಹೇಳಿದೀವಿ. ಫೋನ್ ಮಾಡಿ ಹೇಳಿ ನೋಡಪ್ಪ, ಅದು ಹಿಂದಿಂದು ಏನಾಗಿದೆ ಅಂತ ನಾ ಪರಿಶೀಲನೆ ಮಾಡಿ ಏನ್ರಿ ಅದನ್ನು CV ಅವ್ರ ಜೋಡಿ ಕೂಡ ಮಾತಾಡಿ ಅದನ್ನು ನಾನು ಹೇಳ್ತೀನಿ ಅಂತ ಸರ್ ಹೇಳಿದ್ದಾರೆ. ಅವರಿಂದನೇ ಉತ್ತರ ಬಂದಿಲ್ಲ ಏನ್ರಿ.
ಆಯ್ತು ಸರ್. ಅದು ಅವ್ರದ್ದು ಯಾವಾಗ ಅವಧಿ ಮುಗಿತೈತೆ ಸರ್?
ನಮ್ಮ DH ಅವರು
ಮುಗಿದಿದ್ದ ಅವಧಿ ಯಾವಾಗ?
ಈಗ ಮೊದಲ 7 ಜುಲೈದಿಂದ ಜುಲೈಕ ಏನ್ರಿ ಅಂತ ನಾವು ತಿಳ್ಕೊಂಡಿದ್ವಿ.
ಹಾ ಹಾ ಹಾ
ನಾವು ಆ ನಂತರ ಕೇಳಿದಾಗ ಏನು ಹೇಳಿದ್ರು, ಇಲ್ಲ ಅವ್ರು ಜುಲೈಗೆ ಮುಗಿಯೋದಿಲ್ಲ, ಅವ್ರದ್ದು ಮಾರ್ಚಿಗೆ ಮುಗೀತದೆ ಏನ್ರಿ, ಮಾರ್ಚಿಗೆ ಮುಗೀತದೆ.
ಹಾ ಹಾ
ಮಾರ್ಚ್ ಅವ್ರದ್ದು ಮುಗಿದ ಮೇಲೆ ಮಾರ್ಚ್ ರಿನಿವೇಷನ್ ಕೊಡೋದ್ರ ಬಗ್ಗೆ ಒಂದು 2-3 ತಿಂಗಳು ನಾವು ವೇಟ್ ಮಾಡಿದ್ದೀವಿ ಏನ್ರಿ. ಅದಕ್ಕಾಗಿ ಮಾರ್ಚಿಗೆ ಮುಗಿದ ಮೇಲೆ ಮಾರ್ಚಿಂದ ಕಂಟಿನ್ಯೂಯೇಷನ್ ಕೊಡ್ರಿ ಅಂತ ನಾವು ಪತ್ರ ಬರೆದಿದ್ದೀವಿ.
ಅದು ಯಾರು ತಪ್ಪು ಸರ್? ಇದ್ರಾಗ ತಪ್ಪು ಯಾರು ಸರ್?
ಅಲ್ಲ, ತಪ್ಪು ಈಗ ನೋಡಿ,
ನೀವು ತಿಳ್ಕೊಬೇಕಾಗಿದ್ದ ಕಾಯ್ದೆ ಕಾನೂನುಗಳು ತಿಳ್ಕೊಬೇಕಾಗಿದ್ದು ತಾವು. ಅವ್ರ ಮೇಲೆ ಗುಬ್ಬಿ ಮ್ಯಾಗ ಯಾಕೆ ಬ್ರಹ್ಮಾಸ್ತ್ರ ಸರ್?
ಈಗ ಈಗ
ಅಲ್ಲಲ್ಲ, ನಾವು ಅದನ್ನ ನಾವು ತಿಳ್ಕೊಂಡನೆ ಅದನ್ನ ಪತ್ರ ಬರ್ದೀವಿ ಕಂಟಿನ್ಯೂಷನ್.
ಜುಲೈಗೆ ನೀವು ಪತ್ರ ಬರ್ದಿರೋ ಒಂದು ತಿಂಗಳ ಹಿಂದ್ರಿ, ಅದು ಮುಗಿದು ಮಾರ್ಚ್ನ್ಯಾಗ. ಮಾರ್ಚ್ನ್ಯಾಗ ನಿಮ್ಮ ಸಿಬ್ಬಂದಿಲಿ ಕೊರತೆ ಇತ್ತಂದ್ರ ಅಡ್ವಾನ್ಸ್ ಒಂದ್ ತಿಂಗಳು ಅಥವಾ 15 ದಿವಸ ಮೊದಲ ನೀವು ಅವ್ರದ್ದು ಡೇಟ್ ಮುಗಿಯಕ್ಕೆ ಬಂತೀವಿ, ಒಂದ್ ದಿವಸ ಆಫ್ ಮಾಡಿ ಕಂಟಿನ್ಯೂ ಮಾಡ್ಬೇಕ್ರಿ, ನಮ್ಮ ಸಿಬ್ಬಂದಿ ಕೊರತೆ ತಾವು ಯಾಕೆ ಬರೀಲಿಲ್ಲ?
ಅಲ್ಲ, ನಾವು ಜುಲೈ ತಿಳ್ಕೊಂಡಿದ್ದೀವಿ ಅವಾಗ ಏನ್ರಿ.
ತಾವು ಯಾಕೆ ಬರೀಲಿಲ್ಲ? ಅದೇ ಮತ್ತೆ ಯಾರು ತಪ್ಪು ಸರ್ ಅದು?
ನಂತರ ಕ್ಲಾರಿಫೈ ಮಾಡ್ಕೊಂಡಿವಿ ಅದನ್ನ ಏನ್ರಿ. ಅಲ್ಲ, ಅವ್ರದ್ದು ಇದಕ್ಕ ಮುಗಿತೈತಿ, 31ಕ್ಕ ಮುಗಿತೈತಿ, 31ರಿಂದ ಅವ್ರು ಕಂಟಿನ್ಯೂಷನ್ ಕೊಡೋದ್ರ ಬಗ್ಗೆ ನಾವು ಕ್ರಮ ತಗೋತೀವಿ ಅಂತ ಹೇಳಿದ್ಮೇಲೆ ಏನ್ರಿ ಈಗ ಅದು ನಡೆದಿದೆ ಈಗ ಪ್ರೊಸೆಸ್ ಏನ್ರಿ.
ಅಂದ್ರೆ ನೀವು ಅಂದ್ರೆ
ಅವ್ರದ್ದು ಇನ್ನೂ 4 ತಿಂಗಳು ಪೇಮೆಂಟ್ ಹಾಕಿಲ್ಲ ಸರ್ ಅವ್ರದ್ದು.
ಅಲ್ಲ, ಹೌ ಅಲ್ಲ,
ಅವ್ರಿಗೆ ತಂದೆ ತಾಯಿ ಹೆಂಡ್ರು ಮಕ್ಕಳು ಎಲ್ಲ ಅದಾರ ಸರ್.
ಇಲ್ಲಿ
ಸಮಸ್ಯೆಗಳು ಇದೆ, ಅವ್ರಿಗೆ ಕೊಡ್ಲೇಬೇಕು ಏನ್ರಿ. ದೊಡ್ಡ ಈಗ ನೋಡಿ
ಮತ್ತೆ ಇಡೀ ಕರ್ನಾಟಕ ರಾಜ್ಯದಾಗ ಎಲ್ಲ ಕಂಟಿನ್ಯೂಯೇಷನ್ ಆಗ್ಯಾವ್ರಿ, ಇದೊಂದೇ ಯಾಕೆ ಪ್ರಾಬ್ಲಮ್ ಆತ? ಹಾ ಹಾ
ಅದೇ ಅದನ್ನೇ ನಾನು ಕೇಳ್ತಾ ಇದ್ದೀನಿ ಏನ್ರಿ. ಈಗ ನಾವು ಅದನ್ನ ಗಮನಕ್ಕೆ ತಗೊಂಬಂದಿವಿ ಸರ್ಗೆ. ನೀವೇನು ಸ್ಯಾಲ್ರಿ ಸಮಸ್ಯೆ ಹೇಳಿದ್ರಿ ಏನ್ರಿ, ಸ್ಯಾಲ್ರಿ ಕೊಡಬೇಕಾಗಿದ್ದು ನಮ್ಮ ಧರ್ಮ, ಅದನ್ನ ಕ್ಲಿಯರ್ ಮಾಡಿ ಸರ್ ಗಮನಕ್ಕೆ ತಗೊಂಬಂದ್ವಿ ಸರ್ ಏನ್ರಿ.
ಧರ್ಮ ಅಂತ ಸರ
ಜವಾಬ್ದಾರಿ ಅದ, ಸರ್ಕಾರ ಕೊಡ್ತಾರೆ
ಜವಾಬ್ದಾರಿ.
ಖಂಡಿತ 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 ಒಪ್ಕೋತೀನಲ್ಲ ನಾನೇನು ಅಲ್ಲ, ಖಂಡಿತ ನಾನು ಒಪ್ಕೋತೀನಲ್ಲ, ಅದ್ರಲ್ಲಿ ಏನಿದೆ.
ಸರ್. ಧರ್ಮ ಅಂದ್ರೆ ನೀವೇನ್ ದಾನ ಮಾಡತ್ತಿಲ್ಲ ಸರ್.
ಅವು ದುಡ್ದವ್ರಿಗೆ ಮತ್ತೆ ಸ್ಯಾಲ್ರಿ ಕೊಡ್ಲೇಬೇಕಲ್ಲ.
ಇವತ್ತು ಹಾಕ್ಸ್ಬಿಡ್ರಿ ಸರ್ ಹಂಗಿದ್ರ ಅವ್ರ ಪೇಮೆಂಟ್, ಅವ್ರ
ಹ್ಮ್ ಇವತ್ತು ಮಾಡ್ತಾರೆ ಸರ್, ಅವ್ರದ್ದು ಕಂಟಿನ್ಯೂಷನ್
ಇವತ್ತು ಡಿಡಕ್ಟ್ ಮಾಡ್ತಾರೆ.
ನಾ ಈಗ ನಿಮ್ಮ ಮುಂದೆ ಮಾತಾಡ್ತೀನಿ ಸರ್ಗೆ, ಅದ್ರಲ್ಲಿ
ಕೊಡೋದು ಯಾವಾಗ ಮಾಡ್ತಾರೆ?
ಸರ್ ಸರ್ ಸರ್, ಒಂದು ವಿಷಯ ಈಗ 10 ತಿಂಗಳ 10 ಜನ ಅವರು ನೀವು ಲೆಟರ್ ಕೊಡ್ಬೇಕಾಗಿತ್ತು, ಆರೋಪ ಮಾಡಿದರು, ಅದು ತಪ್ಪು ನಿಮ್ದ.
ಏನಿದೆ ಏನ್ರಿ ಹೇಳಿ. ಲೆಟರ್ ಕೊಟ್ಟಿವಿ ನಾವು.
ಒಂದು
ಜುಲೈ
ಎಂದು ಕೊಟ್ರಿ?
ಜುಲೈ.
ತಿಂಗಳ ಅಡ್ವಾನ್ಸ್ ಕೊಡ್ಬೇಕಾಗಿತ್ತು, ನಿಮ್ ತಪ್ಪು. ಎರಡನೇದು
ಅಲ್ಲ, ನಂತರ ಅದು
4 ಕೊಡೋದ ಜುಲೈದಾಗ ಯಾಕೆ ಕೊಟ್ರಿ?
4 ತಿಂಗಳ ಸಂಬಳ ಕೊಟ್ಟಿಲ್ಲ.
ಅದ
ಅದು 4 ತಿಂಗಳ ಗಂಟ್ಲೆ ನೀವು ಸುಮ್ ಕೂತೀರಿ, ಇದು ನಿಮ್ ತಪ್ಪು.
ಅಲ್ಲ, ಇವು ಇನ್ನೂ ಲೆಟರ್ ಅದಾವ ನೋಡ್ಬೇಕು,
ಅಲ್ಲಿ ಯಾವ್ದು ಗೊತ್ತಾಗಿಲ್ಲ.
ಸರ್, ರೆಕಾರ್ಡಿಂಗ್ ನಾವು ಟೆಲಿಕಾಸ್ಟ್ ಆಕೈತಿದ, ನೀವೇನು ಹೇಳಾಕ್ತೀವೋ ಅದನ್ನ ಟೆಲಿಕಾಸ್ಟ್ ಮಾಡ್ತೀವಿ.
2 ಸಾರಿ ಬರ್ದಿದ್ದಾರೆ.
ನೀವು 4 ತಿಂಗಳಾದ್ರೂ ಸಂಬಳ ಕೊಟ್ಟಿಲ್ಲ, ಒಂದು ತಿಂಗಳು ನೀವು ಅವ್ರಿಗೆ ಲೆಟರ್ ಬರಿಬೇಕಾಗಿತ್ತು, ಬರ್ದಿಲ್ಲ, ಅದು ಒಂದನೇ ತಪ್ಪು. ಎರಡನೇದು 10 ಜನರು ಅವ್ರೇನು ಇದು ಮಾಡಿದಾರಲ್ಲ, ಅದು ನಿಮ್ಮ ತಪ್ಪು.
ಅಲ್ಲ, ಸಂಬಂಧಪಟ್ಟಂತ ಕೇಳಿ, ಸಂಬಂಧಪಟ್ಟಂತ ಕೇಸ್ ವರ್ಕರು ಎಷ್ಟು ಸಾರಿ ಅವ್ರ ಜೋಡಿ ಹಿಂದೆ ಮಾತಾಡಿದ್ದಾರೆ, ಮಾತಾಡಿ ನಂತರ ಎಷ್ಟು ಸಾರಿ ಆದ್ಮೇಲೆ ಕಡೆಗೆ ಲೆಟರ್ ಬರೆಯುವಂತ ಪರಿಸ್ಥಿತಿ ಬಂದಿರ್ಬೋದು ಏನ್ರಿ?
ಈ ಸರಿನಾ ತಪ್ಪು ಯಾರ ಹೇಳ್ಬೇಕು? ನಿಮ್ಮಲ್ಲಿ ವೈದ್ಯಾಧಿಕಾರಿಗಳ ಸಿಬ್ಬಂದಿಗಳ ಕೊರತೆ ಐತಿ.
ಹೌದು, ಕೊರತೆ ಇದೆ. ನೋಡಿ, ಈಗ ಆಲ್ರೆಡಿ ಮೂರ್ ಜನ ಖಾಯಂ ಡಾಕ್ಟರ್ಗಳು ಯಾರು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋದ್ರು, ರೇಡಿಯಾಲಜಿ ಸ್ಕ್ಯಾನಿಂಗ್ ಮಾಡುವಂಥ ಡಾಕ್ಟ್ರು, ಮತ್ತೆ ಎಲುಬು ಕೀಲಿನ ಡಾಕ್ಟ್ರು, ಮತ್ತೆ ಹೆರಿಗೆ ಡಾಕ್ಟ್ರು ಖಾಯಂ ಏನ್ರಿ, ಖಾಯಂ ಈ ವೈದ್ಯರು ನಮ್ಮಲ್ಲಿ ಏನು ಟ್ರಾನ್ಸ್ಫರ್ ಆಗಿ ಹೋದ್ರು ಅವ್ರು ಹೊಳಿ ಅಂದರೆ ಜಾಯಿನ್ ಆಗ್ಯಾರ, ಬಟ್ ಕರ್ತವ್ಯಕ್ಕೆ ಬರ್ತಾ ಇಲ್ಲ. ಅವ್ರನ್ನ ಅನಧಿಕೃತ ಗೈರು ಹಾಜರಿ ಅಂತ ಮಾಡಿ ಅವ್ರಿಗೆ ಯಾವುದೂ ರಜೆ ಸ್ಯಾಂಕ್ಷನ್ ಮಾಡಿಲ್ಲ. ನೀವು ಲೆಟರ್ ಕೇಳಿದ್ರಿ.
ಇದು ಪಾಯಿಂಟ್ ಅದ ಸರ್ ನಮ್ದ.
ಅವ್ರು ಸ್ಕೂಟಿ ಮ್ಯಾಗ ಅದಾರ, ಅಧಿಕಾರಿಗಳು ನೀವು, ನಾವಲ್ಲ.
ಹಾ.
ನೀವ್ ಏನಂದ್ರಿ ಇದೇ ಈಗ ನಮಗ್ ಗೊತ್ತಿಲ್ಲ ಅಂತಂದ್ರಿ ನೀವು.
ಹೌದು, ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ?
ಅವ್ರು ಯಾಕೆ ಕಾರಣ?
ನೀವು ಚೀಫ್ ಮೆಡಿಕಲ್ ಆಫೀಸರ್ ಹೌದ್ರಿ?
ಹ್ಮ್ ಹ್ಮ್
ನಿಮಗ್ ಇಲ್ಲಿ ನಿಮ್ ಕರ್ತವ್ಯಗಳು ಏನೇನ್ ಅದಾವ ನೀವು ಮಾಡುವಂತ ಏನು ಗೊತ್ತೇ ಇಲ್ಲ ಅಂತಂದ್ರಿ.
ಅಲ್ಲ, ಅವ್ರು ರಾಜೀನಾಮೆ ಯಾಕೆ ಕೊಟ್ರು ಅನ್ನೋದು ಗೊತ್ತಿಲ್ಲ.
ಪ್ರತಿಯೊಬ್ಬ ಪೇಷಂಟ್ ಅವ್ರ ಮೇಲೆ ದುರಾಡಳಿತ ಮಾಡ್ತಾರಂತ ಇದು ಪ್ರತಿಯೊಬ್ಬ ಪೇಷಂಟ್ ಹೇಳ್ತೈತ್ರಿ.
ವೈದ್ಯ
ಅದ್ರ ಸಂಬಂಧ ಕೊಟ್ರು
ಅಲ್ಲ, ಯಾರು ಯಾರ ಮೇಲೆ ದುರಾಡಳಿತ ಮಾಡ್ತಾರೆ?
ಅವರು ಪೇಷಂಟ್ಗಳ ಮೇಲ್ರಿ.
ಯಾರು
ಅವರು ಅವಾಚ್ಯ ಶಬ್ದಗಳಿಂದ
ಅವ್ರಿ ಹಕ್ಕು ಕೆಲಸೋದು, ಅವಾಜ್ ಮಾಡೋದು, ಅವ್ರು ಬೈಯೋದು.
ಯಾರು ಯಾರು?
ಬೈಯುದು ಗಾಣಿಗೇರ್ ಮೇಡಮ್ ಅವ್ರು.
ಗಾಣಗೇರ್ ಮೇಡಮ್ ಅವರು ಬೇರೆ ಪೇಷಂಟ್ ಮೇಲೆ ಮಾಡ್ತಾರಂತ ಆರೋಪ
ಹಾ ಹಾ. ಮತ್ತ ಅವ್ರು ಹಂಗಾಗಿ ಬಿಟ್ಟು ಹೋದ್ರು.
ನೋಡಿ. ಒಂದು ಅದ್ರ ಹಿಂದಿನ ದಿನ ಒಂದು ಘಟನೆ ನಡೀತು, ನಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ ನೋಡಿ. ಅವತ್ತು ಒಂದು ಪೇಷಂಟ್ ಕರ್ಕೊಂಡ್ ಬಂದಿದ್ರು ಏನ್ರಿ, ಅದು ವಿಡಿಯೋನು ನೋಡಿರ್ಬೋದು ನೀವು ಅದನ್ನ.
ರಾತ್ರಿ ನೈಟ್.
ಹಾ, ರಾತ್ರಿ ಕರ್ಕೊಂಡ್ ಬಂದಿದ್ರು. ಅವಾಗ ನಮ್ಮ ಅದು ಇವರು ಡಾಕ್ಟರ್ ನೋಡಿದಾರ, ಆ ಪೇಷಂಟ್ ಪರೀಕ್ಷೆ ಮಾಡಿದ್ದಾರೆ. ಪರೀಕ್ಷೆ ಮಾಡಿದ್ಮೇಲೆ ಇವ್ರಿಗಿನ್ನ ಏನು ಡೆಲಿವರಿ ಆಗೋ ಹಂತದಲ್ಲಿಲ್ಲ, ಇನ್ನೂ ಆಸ್ ಕ್ಲೋಸ್ ಇದೆ ಏನ್ರಿ, ನೀವು ಅವ್ರ ಮನೆಗೆ ಹೋಗ್ಯಾನ ಅಂದ್ರಂತವ್ರು ಏನ್ರಿ. ಆಮೇಲೆ ರಾತ್ರಿ ಪತ್ರಕರ್ತರು ಬಂದಿದ್ರು, ಅವ್ರ ಜೊತೆ ಕೂಡ ನನ್ನ ಮಾತುಕತೆ ಆಗಿದೆ. ಪತ್ರಕರ್ತರು ಬಂದಾಗ ನೀವು ಅಡ್ಮಿಟ್ ಮಾಡ್ಕೊರಿ, ಕೆಲವು ಪತ್ರಕರ್ತರು ಈಗಲೇ ಸಿಜೇರಿಯನ್ ಮಾಡಿ ಅಂತ ಒತ್ತಾಯ ಮಾಡಿದ್ರು.
ಯಾರು ನಾವು ಇದ್ವಿ 112.
ಕೇಳಿ ಒಂದ್ ನಿಮಿಷ, ಅಲ್ಲ ನನಗ್ ಗೊತ್ತಿರೋದು ಒಂದ್ ನಿಮಿಷ.
ಹಂಗ ನಾವು ಪತ್ರಕರ್ತರಿಗೆ ಸದ್ದ ಮಾಡ್ಕೋತ ಹೆಂಗಂತಾರ?
ಅಲ್ರಿ, ಅಲ್ರಿ, ಅಲ್ಲಿ ಕೇಳ್ರಿ, ಯಾರೋ ಮಾತಾಡಿದ್ದು ನೀವ್ ಹೆಂಗ್ ಹಿಂಗ ಹೆಂಗ್ ಅಂತಾರ ಹಂಗ ಹೆಂಗ್ ಅಂತಾರ
ಅವ್ರ ಕಡೆ ಅವ್ರ ಡಾಕ್ಟರ್ಗಳು ಇರ್ತಾರೆ. ನಾವೇ ಇದ್ದೀರಿ,
ಒಂದ್ ನಿಮಿಷ,
ಅನ್ನೋದನ್ನ ನೀವ್ ಹೆಂಗ್ ಹೇಳ್ತೀರಿ?
ನಾವೇ ಇದ್ದೀರಿ
ಓಕೆ.
ಅಲ್ಲ, ಒಂದ್ ನಿಮಿಷ, ಅಲ್ಲಿ ಮಾತಾಡಿದವ್ರು ಯಾರು, ಮಾತಾಡಿದವ್ರು ಯಾರಂತ ನಾ
ಅವತ್ತು, ನಾವೇ ಇದ್ದೀರಿ. ನಾಲ್ಕು ಜನ ಇಲ್ಲ,
ಒಂದ್ ನಿಮಿಷ.
ಯಾರಿದ್ರು ಅಂತ ನಾ ಹೇಳಿದ್ದೀನಿ.
ನಾನೇ ಅದನ್ರಿ ಅವತ್ತು, ನಾನೇ ಅದನ್ರಲ್ಲ.
ಅಲ್ಲ ಕೇಳ್ರಿ ಒಂದ್ ನಿಮಿಷ, ಅವತ್ ಕಲೂತಿಯವರು ಇದ್ರು, ಇನ್ನೊಬ್ರು ಯಾರೋ ಇದ್ರು, ಗೊತ್ತಾ?
ಹಾ, ನಾನೇ ಇದ್ದೇನ್ರಿ, ಇದ್ರಿ ಇದ್ವಿ.
ಆಯ್ತಾ? ಕೇಳಿ, ನಾನು ಮಾತಾಡಿದ್ದೀನಿ ಅವತ್ತು. ಏನ್ರಿ, ಅವತ್ತು ಅವ್ರು ಇವತ್ತೇ ಮಾಡ್ಬೇಕು, ಅಡ್ಮಿಷನ್ ಮಾಡ್ಕೊಳಕ ಇವರು ಇದ್ರು ಅವತ್ತು.
ಅಡ್ಮಿಷನ್ ಮಾಡ್ಕೊಂತ ಹೇಳಕತ್ತೈತಿ.
ತಡಿ ತಡಿ ತಡ್ರಿ, ಇವರು ಇದ್ರು, ಕೇಳಿ, ಇವರು ಇದ್ರು. ದೊಡ್ಡ ಮನಿ ಹಾದಿಮನಿ ಅವ್ರಲ್ಲ, ನಿಮ್ಮ ಹೆಸರೇನು? ಹಾ, ಆ ಲೈನ್ಗಳು ಮಾತಾಡೀನಿ ನಾನು.
ಲೈನ್ ಆಗಿದ್ದವ್ರ.
ಒಂದು ನಮ್ಮ ಸಿಬ್ಬಂದಿ ಅವ್ರು ಅಡ್ಮಿಟ್ ಮಾಡ್ಕೊಳಕ್ ತಯಾರಿಲ್ಲ, ಪೇಷಂಟ್ ಹೊರಗೆ ಹಾಕಕ್ ನೋಡಾಕತ್ಯಾರ, ಏನ್ರಿ ನೀವು ಹೇಳ್ರಿ ಅಂಥೇಳಿ ನನಗೆ, ನಾನು ಅವರು ನಮ್ಮ ಸಿಬ್ಬಂದಿ ಮತ್ತೆ ಇವ್ರು ಇಬ್ರು ಪತ್ರಕರ್ತರು ಇದ್ರು. ಏನ್ರಿ, ನಾ ಏನು ಹೇಳಿದೆ, ನೀವು ಮೊದಲು ಅಡ್ಮಿಟ್ ಮಾಡ್ಕೋರಿ, ಆ ಪೇಷಂಟ್ ಲೇಬರ್ನಾಗ ಇರ್ಲಿ, ಬೇಕಾದ್ರೆ ಬಿಡ್ಲಿ, ಅಥವಾ ರಾತ್ರಿ ಪ್ರೋಗ್ರೆಸ್ ಆಗ್ಬೋದು, ಅದು ಈಗ ಸದ್ಯ ಇಲ್ಲದೆ ಇರ್ಬೋದು, ರಾತ್ರಿ ಪ್ರೋಗ್ರೆಸ್ ಆಗ್ಬೋದು, ನೀವು ಅಡ್ಮಿಟ್ ಮಾಡ್ಕೋರಿ ಅಂತ ಹೇಳಿದ್ನಿ. ಅವಾಗ ಮೇಡಮ್ ಅವರು ಇಷ್ಟು ಹೇಳಿ, ಈ ಥರ ಪತ್ರಕರ್ತರು ಸ್ವಲ್ಪ ನಮಗೆ ಜೋರು ಅವಾಜ್ ಮಾಡ್ತಾ ಇದ್ದಾರೆ, ಸೊ ನೀವೊಬ್ಬ ಹೇಳ್ರಿ ಅವ್ರಿಗೆ ಅಂತ ಹೇಳಿದ್ರು. ಆಯ್ತು, ನಾ ಹೇಳ್ತೀನಿ. ಈಗ ಪೇಷಂಟ್ ಬಂದಾರ, ಅವರು ಒಂದೊಂದು ಸರಿ ಬೇರೆ ಊರಿಂದ ಬಂದಿರ್ತಾರೆ, ಅವ್ರಿಗೆ ಇಮಿಡಿಯೇಟ್ಲಿ ಹೋಗಾಕ ಬಸ್ ಒಂದು ವಾಹನ ವ್ಯವಸ್ಥೆ ಇರುವುದಿಲ್ಲ. ಪೇಷಂಟ್ ಲೇಬರ್ನಾಗ ಇರ್ಲಿ, ಬೇಕಾದ್ರೆ ಬಿಡ್ಲಿ, ನೀವು ಅಡ್ಮಿಟ್ ಮಾಡ್ಕೋರಿ. ಅಡ್ಮಿಟ್ ಮಾಡಿಕೊಂಡು ಅವತ್ತು ಅಡ್ಮಿಟ್ಟು ಆದ್ರು ಅವರು. ಮರುದಿನ ರಾತ್ರಿ ಏನೂ ಪ್ರೋಗ್ರೆಸ್ ಆಗಿಲ್ಲ, ಮರುದಿನೂ ಹೆರಿಗೆ ಆಗಿಲ್ಲ, ಅವ್ರು ಹೋದ್ರು ಮತ್ತು ವಾಪಸ್. ಈ ಒಂದೇನೋ ಘಟನೆಗೆ ಅವ್ರು ಬೇಜಾರು ಮಾಡ್ಕೊಂಡು ಬಿಟ್ಟಿರ್ಬೋದು ಅಂತ ನಂದು ಅನಿಸಿಕೆ.
ನೀವು ಪತ್ರಕರ್ತರು ಜೋರ್ ಮಾಡೋದು ಮಾಡಿದ್ರು ಅಂತ ಹೇಳಿದ್ರಿ.
ಏನ್ರಿ? ಪತ್ರಕರ್ತರು
ಜೋರ್ ಮಾಡಿದ್ರು ಅವರು ಹೇಳಿದ್ರು,
ಮಾಡಿದ್ರು ಅಂತ ಹೇಳಿದ್ರು ನನಗೆ.
ನೀವ್ ಅದನ್ನ ಪ್ರೂಫ್ ಇಲ್ಲಾರ್ದ ನೀವ್ ಹೆಂಗ್ ನಮ್ ಜೊತೆ ಮಾತಾಡ್ತೀರಿ ಇವಾಗ?
ನೀವ್ ಹೆಂಗ ನಮ್ ಜೊತೆ ನೀವು ಹಿಂಗ್ ಮಾತಾಡಕತ್ತೀರಿ?
ಅದಕ್ಕೆ ಪ್ರೂಫ್ ತಗೊಂಡ್ ಬಂದ್ ಮಾತಾಡ್ಬೇಕು.
ಅಲ್ಲ, ಈಗ ಯಾರೋ ಯಾರೋ
ನೀವು ಹಾಸ್ಪಿಟಲ್ ಬಗ್ಗೆ ಮಾತಾಡ್ಬೇಕಂದ್ರ ಗಮನ ಇರ್ಲಿ ನಿಮ್ಗ.
ಸರ, ಪತ್ರಕರ್ತರು ಸಮಾಜದ ಅಂಕುಡೊಂಕನ್ನ ಸರಿ ಮಾಡಕ್ ಈಗ ನಾವು ಬಂದಿದ್ದು ನಿಮ್ಗೆ ಜೋರ್ ಮಾತಾಡಕ್ ಬಂದಿಲ್ಲ.
ನೀವು ಕೇಂದ್ರದಾಗ ಇದ್ದೀರಿ.
ನಾವು ಕೇಳಿ
ಈಗ ನಿಮ್ಮ ಇಲಾಖೆ ಲೆಕ್ಕ ಶೀರ್ಷಿಕೆ ಎಲ್ಲ ಸರ್?
ಇವ್ರು ಹೆಂಗ್ ಜೋರ್ ಮಾಡ್ತಾರೆ?
ನೀವ್ ಹೆಂಗ್ ಆರೋಪ ಮಾಡ್ತೀರಿ?
ಇದ್ರ ಜಮಖಂಡಿದ ಲೆಕ್ಕ ಶೀರ್ಷಿಕೆ, ಲೆಕ್ಕ ಶೀರ್ಷಿಕೆ ಬಗ್ಗೆ ಹೇಳ್ರಿ ಸ್ವಲ್ಪ.
ಏನ್ ಲೆಕ್ಕ ಶೀರ್ಷಿಕೆ? ಏನು ಹೆಡ್ ಆಫ್ ಅಕೌಂಟ್?
ಹ್ಮ್ ಹ್ಮ್
ಹೇಳ್ತೀನಿ
ಅಣ್ಣ, ಒಂದ್ ನಿಮಿಷ, ಇನ್ನೊಂದ್ ಕ್ವಶನ್ ಐತಿ.
ಹ್ಮ್
ಹೇಳಿ. ಈಗ
ಇವ್ರಿಗೆ 2022, 2022, 23 ಇವ್ರು ಹೊಸದಾಗಿ
22.
ಅಲ್ಲ,
ಬಂದಿದ್ರಿ.
ಹ್ಮ್
ಜಸ್ಟ್ ಬಂದಾಗ ನನ್ನ ವೈಫ್ದು ಡೆಲಿವರಿ ಕರ್ಕೊಂಡ್ ಬಂದೀನಿ ನಾನು.
ಹ್ಮ್ ಹ್ಮ್
ಇಬ್ರು ಇದ್ದೀವಿ. ಇವ್ರಿಗೆ ಫೋನ್ ಮಾಡಿದ್ವಿ. ಫೋನ್ ಮಾಡ್ದೆ, ಹೊಸದಾಗಿ ಬಂದಿದ್ವಿ, ಈಗ ನಾನು ಕೆಳಗಡೆ ಹೇಳ್ತೀನಿ ಅಂತ ಹೇಳಿದ್ರು. ಅವತ್ತು ಡೆಲಿವರಿ ಆಗಂಗಿಲ್ಲ ಅಂತ ಹೇಳಿದ್ರು ಇವ್ರು.
ಹ್ಮ್
ಬೆಳಗ್ಗೆ ಮಧ್ಯಾಹ್ನದಿಂದ ಸಾಯಂಕಾಲವರೆಗೂ ಕುಂತ್ಕೊಂಡ್ರಿ. ಇದಕ್ ಸಾಕ್ಷಿ, ಒಂದ್ ನಿಮಿಷ, ಇದಕ್ ಸಾಕ್ಷಿ ಕೇಳಿದ್ರೆ ನೀವು ರಿಸೈನ್ ಮಾಡಿ ಎದ್ದು ಹೋಗ್ಬೇಕು.
ನಾನಲ್ಲ.
ಹ್ಮ್ ಹ್ಮ್
ಸಾಕ್ಷಿ ನಾನ. ನಿಮ್ಮಲ್ಲಿ CC camera footage ತೆಗಸ್ರಿ ಅಣ್ಣ.
ಹ್ಮ್
ಇಲ್ಲಿದು 6 ಗಂಟೆವರೆಗೂ ಇಲ್ಲಿದೀವಿ ನಾವು ಹಾಸ್ಪಿಟಲ್ನಾಗ ಇಲ್ಲಿದೀವಿ.
ಹ್ಮ್ ಹ್ಮ್ ಹ್ಮ್
ಒಟ್ಟ ಆಗಂಗಿಲ್ಲ ಅಂದ್ರ ಅಣ್ಣ, ಒಂದ್
ಪ್ರತಿಯೊಂದು
ಅಲ್ಲಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನ್ ಕ್ವಶನ್ ವೇಟ್ ಮಾಡಿ, ನೀವು ವೇಟ್ ಮಾಡಿ, ಇವ್ರ ಜೊತೆ ಮಾತಾಡಿ.
ಹೆರಿಗೆ ಸಂಬಂಧಪಟ್ಟಂತೆ ಅಲ್ಲ, ನಾನು ಒಬ್ಬ ಹೆರಿಗೆ ಡಾಕ್ಟರ್, ಅದನ್ನ ಹೇಳಿ ಫಸ್ಟ್. ಅಲ್ಲ ನೀವು, ಅಲ್ಲಲ್ಲ
ಅವ್ರಿಗೆ ಹೇಳಿದ್ರು, ನೀವು ಹಾಸ್ಪಿಟಲ್ ಬಗ್ಗೆನೇ ಮಾತಾಡ್ತಾ ಇದ್ದೀರಿ.
ಅಲ್ಲಲ್ಲ,
ಸರ್ ಒಂದ್ ನಿಮಿಷ.
ಆಮೇಲೆ
ಹೆರಿಗೆ ಡಾಕ್ಟ್ರು ನಾನ್ ಹೇಳಿದ್ದೆ, ಅದನ್ನ ಹೇಳಿ.
ನೀವು ಮನಿ ಡೈವರ್ಟ್ ಮಾಡಬೇಡ್ರಿ,
ಇಲ್ಲ, ಅದು
ಕಂಪ್ಲೀಟ್ ಆಗೋ ತನಕ ವೇಟ್ ಮಾಡ್ರಿ, ಕ್ವಶನ್ ಕಂಪ್ಲೀಟ್ ಆಗಿ.
ನೀವು ಮನಿ ಡೈವರ್ಟ್ ಮಾಡಬೇಡ್ರಿ.
ಅಲ್ಲಲ್ಲ, ನಿಮ್ ಪ್ರಶ್ನೆಗೆ ಅಲ್ಲೇ ಉತ್ತರ.